ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ದಿನಗಣನೆ ಆರಂಭವಾಗಿದೆ. ಸದ್ದಿಲ್ಲದೆ ಉದ್ಘಾಟಕರ ಹೆಸರು ಆಯ್ಕೆ ಪ್ರಕ್ರಿಯೆಯೂ ಕೂಡ ಈಗ ಪ್ರಾರಂಭವಾಗಿದೆ. ಮೊನ್ನೆ ಕೂಡ ಸಭೆ ಮಾಡಿದ್ರು ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ. ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ಈಗ ದಿನಗಣನೆ ಪ್ರಾರಂಭ ಆಗಿದೆ. ಇನ್ನೊಂದು ಕಡೆ ಉದ್ಘಾಟಕರ ಹೆಸರು ಆಯ್ಕೆ ಪ್ರಕ್ರಿಯೆಯೂ ಪ್ರಾರಂಭ ಆಗಿದೆ. ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಸುತ್ತೂರು ಶ್ರೀಗಳ ಹೆಸರು. ಸುತ್ತೂರು ಶ್ರೀಗಳ ಜೊತೆ ಇನ್ನು ನಾಲ್ವರ ಹೆಸರು ಈಗ ಸದ್ದು ಮಾಡ್ತಾ ಇದೆ. ಇನ್ನು ಬಾನು ಮುಷ್ತಾಕ್, ರಾಹುಲ್ ದ್ರಾವಿಡ್ ಮತ್ತೆ ಅನಿಲ್ ಕುಂಬ್ಳೆ ಕ್ರಿಕೆಟಿಗರು. ಇನ್ನು ರಂಗಭೂಮಿ ಕಲಾವಿದೆ ಬಿ ಜಯಶ್ರೀ ಹೆಸರು ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. ಗಣನೀಯ ಸಾಧನೆ ಮಾಡಿದ ಗಣ್ಯರಿಗೆ ಸರ್ಕಾರ ಈಗ ಆಹ್ವಾನವನ್ನು ಕೊಟ್ಟಿದೆ. ಕಲೆ, ಸಾಹಿತ್ಯ, ಧಾರ್ಮಿಕ ಸೇರಿದಂತೆ ಹಲವು ಕ್ಷೇತ್ರದ ಸಾಧಕರನ್ನ ಈಗಾಗಲೇ ಸರ್ಕಾರ ಒಂದು ಗುರುತು ಮಾಡಿದೆ. ಆ ಗುರುತು ಮಾಡಿದಂತಹ ಹೆಸರುಗಳಲ್ಲಿ ಬಹಳ ಮುಖ್ಯವಾಗಿ ಕ್ರಿಕೆಟಿಗರಾದಂತಹ ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ರಂಗಭೂಮಿ ಕಲಾವಿದೆ ಬಿ ಜಯಶ್ರೀ ಮತ್ತು ಬೂಕರ್ ಪ್ರಶಸ್ತಿ ವಿಜೇತೆ ಮುಷ್ತಾಕ್, ಇವ್ರ ಹೆಸರುಗಳು ಕೂಡ ಈಗ ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಯಾರನ್ನ ಆಯ್ಕೆ ಮಾಡ್ಬೋದು ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಸಂದೀಪ್ ಕೊಡ್ತಾ ಹೋಗ್ತಾರೆ. ಸಂದೀಪ್, ದಸರಾಗೆ ದಿನಗಣನೆ ಪ್ರಾರಂಭ ಆಗಿದೆ. ಇನ್ನು ದಸರಾ ಉದ್ಘಾಟಕರ ಒಂದು ಹೆಸರನ್ನ ಫೈನಲ್ ಮಾಡಬೇಕು ಅಂತ ಸರ್ಕಾರ ಸಾಕಷ್ಟು ಕಸರತ್ತನ್ನು ನಡೆಸ್ತಾ ಇದೆ. ಒಂದಿಷ್ಟು ಹೆಸರುಗಳನ್ನು ಈಗ ಆಯ್ಕೆ ಮಾಡಿದಂತೆ ಕಾಣಿಸ್ತಾ ಇದೆ. ಸುತ್ತೂರು ಶ್ರೀಗಳು, ಇನ್ನು ಕ್ರಿಕೆಟಿಗರಾದಂತಹ ರಾಹುಲ್ ದ್ರಾವಿಡ್, ಅದ್ರ ಜೊತೆಗೆ ಅನಿಲ್ ಕುಂಬ್ಳೆ, ಬಾನು ಮುಷ್ತಾಕ್, ಹೀಗೆ ಅನೇಕ ಹೆಸರುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನು 88ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಅವ್ರನ್ನ ಈಗ ಆಯ್ಕೆ ಮಾಡಿದ್ದಾರೆ ಬಾನು ಮುಷ್ತಾಕ್ ಅವ್ರನ್ನ. ಯಾರು ಆಯ್ಕೆ ಆಗ್ಬೋದು ಅಂತ ಸಂದೀಪ್?
ಸಚಿನ್, ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾಗೆ ದಿನಗಣನೆ ಆರಂಭ ಆಗಿರ್ತಕ್ಕಂಥದ್ದು. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ Dasara high power committee meeting ಕೂಡ ನಡೆದಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ದಸರಾ ಉದ್ಘಾಟಕರ ಬಗ್ಗೆ ಹೈಪವರ್ ಕಮಿಟಿನಲ್ಲಿ ಚರ್ಚೆ ಆಗುತ್ತೆ. ಸುಮಾರು 5 ಹೆಸರುಗಳನ್ನ ಈ ಒಂದು ಹೈಪವರ್ ಕಮಿಟಿ ಪ್ರಮುಖವಾಗಿ ಸಾಹಿತಿ ಬಾನು ಮುಷ್ತಾಕ್ ಇರ್ಬೋದು, ಹಾಗೆ ಭೂಮಿ ಕಲಾವಿದೆ, ಹಿರಿಯ ಕಲಾವಿದೆಯಾದಂತಹ ಬಿ ಜಯಶ್ರೀ ಅವರು ಇರ್ಬೋದು, ಹಾಗೂ ಕ್ರಿಕೆಟಿಗರಾದಂತಹ ಕನ್ನಡಿಗರಾದಂತಹ ರಾಹುಲ್ ದ್ರಾವಿಡ್ ಹಾಗೂ ಅನಿಲ್ ಕುಂಬ್ಳೆ ಹಾಗೂ ಏನು ಬಹಳ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅಂದ್ರೆ ಸುತ್ತೂರು ದೇಶಿಕೇಂದ್ರ ಶ್ರೀಗಳ ಹೆಸರು ಮುನ್ನೆಲೆಗೆ ಬಂದಿರತಕ್ಕಂತಹದ್ದು. ಬಹಳ ಪ್ರಮುಖವಾಗಿ ಈ ಬಾರಿ ಮಹಿಳೆಯರ ಕೈಯಲ್ಲಿ ದಸರಾವನ್ನ ಇನಾಗ್ರೇಷನ್ ಮಾಡಿಸಿ ಅಂತ ಹೇಳಿ ಮಹಿಳಾ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷರಾದಂತಹ ಏನು ಪುಷ್ಪ ಅಮರ್ನಾಥ್ ಅವರು ಸರ್ಕಾರದ ಬಳಿ ಒಂದು ಬೇಡಿಕೆಯನ್ನ ಕೂಡ ಹೈಪವರ್ ಕಮಿಟಿ ಮೀಟಿಂಗ್ ನಲ್ಲಿ ಇಟ್ಟಿರ್ತಕ್ಕಂತಹದ್ದು. ಈ ಹಿನ್ನೆಲೆಯಲ್ಲಿ ಏನಾದ್ರೂ ಮಹಿಳೆಯರ ಕೈಯಿಂದ ಈ ಬಾರಿಯ ದಸರಾವನ್ನ ಉದ್ಘಾಟನೆ ಮಾಡಿಸೋದಾದ್ರೆ ಸಾಹಿತಿಯಾಗಿರ್ತಕ್ಕಂಥ ಬಾನು ಮುಷ್ತಾಕ್ ಆಗಿರ್ಬೋದು ಅಥವಾ ಹಿರಿಯ ರಂಗಭೂಮಿ ಕಲಾವಿದೆ ಬಿ ಜಯಶ್ರೀ ಅವರ ಇಬ್ಬರ ಹೆಸರಿನಲ್ಲಿ ಒಂದು ಹೆಸರು ಫೈನಲ್ ಆಗುವಂತಹ ಸಾಧ್ಯತೆ ಇರ್ತಕ್ಕಂತಹದ್ದು. ಈಗಾಗಲೇ ಅಂತಾರಾಷ್ಟ್ರೀಯ ಮಾನ್ಯತೆ ಕೂಡ ದಸರಾಗೆ ಇರುವಂತ ಕಾರಣಕ್ಕೆ ಏನಾದ್ರೂ ಒಂದು ಅಂತಾರಾಷ್ಟ್ರೀಯ ಒಂದು ಮಟ್ಟದಲ್ಲಿ ಹೆಸರನ್ನ ಮಾಡ್ಬೇಕು ಅನ್ನುವಂಥದ್ದಿದ್ರೆ ಕ್ರಿಕೆಟಿಗರಾದಂತಹ ರಾಹುಲ್ ದ್ರಾವಿಡ್ ಹಾಗೂ ಅನಿಲ್ ಕುಂಬ್ಳೆ ಹೆಸರನ್ನ ತಗೊಳ್ಬಹುದು ಅನ್ನುವಂತಹದ್ದು ಸದ್ಯಕ್ಕಿರ್ತಕ್ಕಂತಹ ಚರ್ಚೆ. ಪ್ರತಿ ವರ್ಷವೂ ಕೂಡ ದಸರಾ ಒಂದು ಸಂದರ್ಭದಲ್ಲಿ ದಸರಾವನ್ನ ಸುತ್ತೂರು ಶ್ರೀಗಳ ಒಂದು ಕೈಯಿಂದ ಇನಾಗ್ರೇಷನ್ ಮಾಡ್ತೀವಿ ಅಂತ ಹೇಳಿ ಸಾಕಷ್ಟು ಚರ್ಚೆ ಉಂಟಾಗುತ್ತೆ. ಎಲ್ಲ ಒಂದು ಕಡೆ ಹಿಂದೆ ಸುತ್ತೂರು ಶ್ರೀಗಳು ಕೂಡ ದಸರಾ ಉದ್ಘಾಟನೆಗೆ ಅವ್ರನ್ನ ಆಹ್ವಾನ ಮಾಡುವಂತ ಸಂದರ್ಭದಲ್ಲಿ ನಾನು ದಸರಾ ಉದ್ಘಾಟನೆಯನ್ನ ಮಾಡೋದಿಲ್ಲ ಅನ್ನುವಂತ ನಿಟ್ಟಿನಲ್ಲಿ ತಿರಸ್ಕರಿಸಿದ್ರು. ಈ ಬಾರಿ ಏನಾದ್ರೂ ಸರ್ಕಾರ ಅವರನ್ನ ಮನವೊಲಿಸಿ ಅವರ ಕೈಯಿಂದಾನೇ ದಸರಾವನ್ನ ಇನಾಗ್ರೇಷನ್ ಮಾಡಿಸುತ್ತಾ ಅನ್ನುವಂಥದ್ದನ್ನು ಕೂಡ ಕಾಯ್ದು ನೋಡ್ಬೇಕಾಗಿತ್ತು.
ಓಕೆ,
ಹೈ ಪವರ್ ಕಮಿಟಿ ಮೀಟಿಂಗ್ ನಲ್ಲಿ ಎಲ್ಲಾ ಒಂದು ಜನ ಈ ಭಾಗದ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸಿಎಂ ಅವರಿಗೆ ಈ ಒಂದು ಸಿಎಂ ಹೆಗಲಿಗೆ ಈ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಕ್ಕಂಥ, ಅಂದ್ರೆ ಸಿಎಂ ಅವರೇ ಅಂತಿಮವಾಗಿ ದಸರಾ ಉದ್ಘಾಟಕರ ಹೆಸರನ್ನ ಫೈನಲ್ ಮಾಡುವಂತಹದ್ದು.
ಎಸ್,
ಹಿನ್ನೆಲೆಯಲ್ಲಿ ಸಿಎಂ ಅವರು ಯಾರ ಹೆಸರನ್ನ ಫೈನಲ್ ಮಾಡ್ತಾರೆ ಅನ್ನುವಂಥದ್ದು ಕಾದ್ ನೋಡ್ಬೇಕಿದೆ ಸಚಿನ್.
ಧನ್ಯವಾದ ಸಂದೀಪ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.